ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ಟ್ರೆಸ್ಸಿಂದ ಹೊರಗೆ ಬರೋದು ಹೇಗೆ, ಯಾಕೆ ಸ್ಟ್ರೆಸ್ ಆಗುತ್ತೆ ಅನ್ನೋದು ಈಗ ಎಲ್ರಿಗೂ ಗೊತ್ತಾಗೋಗ್ತಾ ಇದೆ. ಗೊತ್ತಾಗಬೇಕಾಗಿರೋದು ಈ ಸ್ಟ್ರೆಸ್ಸಿಂದ ಹೊರಗೆ ಬರೋದು ಹೇಗೆ. ಓ ಅಷ್ಟೇ ಅಲ್ಲ, ನಾವು ತಂದೆ ತಾಯಿ ಇರ್ತೀವಲ್ಲ, ನಾವೇ ಮಕ್ಳಿಗೆ ಸ್ಟ್ರೆಸ್ಸಿಗೆ ಕಾರಣ ಆಗ್ತಾ ಇದ್ದೀವಿ ಗೊತ್ತಾ? ಅದು ಹೇಗೆ? ಇವತ್ತಿನ ಎಪಿಸೋಡ್ ಸ್ಟ್ರೆಸ್ ಆಗ್ತಾ ಇರೋ ಮಕ್ಕಳಿಗೂ ಸ್ಟ್ರೆಸ್ ಕೊಡ್ತಾ ಇರೋ ತಂದೆ ತಾಯಿಗೂ.
ಆ್ಯಕ್ಚುಲಿ ನಾವು ಸೈಕಾಲಜಿನಲ್ಲಿ ಓದ್ಬೇಕಾದ್ರೆ ಒತ್ತಡ ಒಳ್ಳೆಯದು ಅಂತಲೂ ಓದ್ತೀವಿ. You stress and de stress ಅಂತ ಎರಡು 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 ರೀತಿಯಲ್ಲೂ ಹೇಳ್ತೀವಿ. ಒಂದು ಒಳ್ಳೆಯ ಒತ್ತಡ ಬೇಕು. ಒತ್ತಡ ಇಲ್ದಲೇ ಇದ್ದರೆ ಇವತ್ತು ಈ ಥರದ್ದೆಲ್ಲ ಆಗಬೇಕು ಅಂತಿದ್ರೆ ನಾನು ಮಾತಾಡ್ದಲೇ ಪ್ರಿಪೇರ್ ಆಗಬೇಕು ಅಥವಾ ಏನು ಮಾತಾಡಬೇಕು ಅಂತ ಗೊತ್ತಿಲ್ದಲೇ ಇದ್ದರೆ ಅದು ಒಂದು ರೀತಿ ಒತ್ತಡ ಆಗುತ್ತೆ. ಆದರೆ ಅದು ಒಳ್ಳೆ ಒತ್ತಡ, ನಾನೇನೋ ಒಂದು ಪ್ರಿಪೇರ್ ಆಗ್ತೀನಿ. ಆದರೆ ನಾನು ಉಂಟಾಗೋ ಒತ್ತಡ ನನ್ನ ಕಾರ್ಯಕ್ಷಮತೆಯನ್ನು ಓವರ್ಟೇಕ್ ಮಾಡೋ ಥರ ಇದ್ದರೆ, ಅದಕ್ಕೆ ಒಂದು ಆಘಾತ ಕೊಡೋ ಅಂಥದ್ದಾದರೆ ಅಂಥ ಒತ್ತಡ ಖಂಡಿತ ಒಳ್ಳೆಯದಲ್ಲ. ಬಹುಶಃ ಇದನ್ನು ನಾವು ಶುರುವಿಂದ ಯೋಚನೆ ಮಾಡ್ತಾ ಹೋದರೆ, ನಮ್ಮ ಮಾನಸಿಕ ಸ್ಥಿತಿ ಬಗ್ಗೆ ಯೋಚನೆ ಮಾಡ್ತಾ ಹೋದರೆ, ನಮಗೊಂದು ಜೀವನ ಇದೆ. ಒಂದು ಸಾಮಾನ್ಯವಾಗಿ ಒಂದು ನೂರು ವರ್ಷ ಬದುಕ್ತೀವಿ ಅಂತಲೇ ಇಟ್ಕೊಳ್ಳೋಣ, ಅಥವಾ ಒಂದು healthy life seventy to eighty years ಬದುಕ್ತೀವಿ ಅಂತ ಹೋ ಹೋದರೆ ಒಂದು ಹತ್ತು ವರ್ಷ ಬಾಲ್ಯದಲ್ಲಿ ಹೋಗಿರುತ್ತೆ, ಒಂದು ಅರವತ್ತು ವರ್ಷದವರೆಗೂ ಸರ್ವೀಸ್ನಲ್ಲಿ ಹೋಗಿರುತ್ತೆ. ಸೊ ಒಂದು ಲೈಫ್ ಸ್ಪ್ಯಾನಲ್ಲಿ ನಾನು ಹೇಗೆ ಬದುಕ್ತೀನಿ, ಯಾವ ರೀತಿಯ ಜೀವನ ನಾನು ನಿರ್ವಹಣೆ ಮಾಡ್ಕೊಂಡು ಹೋಗ್ತೀನಿ ಅನ್ನೋದು ಒಂದು ಸ್ಥೂಲವಾದ ನನ್ನ ಆಸೆ ಇರ್ಬೋದು, ಕಲ್ಪನೆ ಇರ್ಬೋದು, ನನ್ನ ತಯಾರಿ ಸಾಧನೆಗಳು ಇರ್ತಾ ಹೋಗ್ಬೋದು. ಇದ್ರ ಜೊತೆಗೆ ನನ್ನ ಕೆಪ್ಯಾಬಿಲಿಟಿ ಏನು, ನನ್ನ ಕೆಪ್ಯಾಸಿಟಿ ಏನು, ನನಗೆ ಎಷ್ಟರ ಮಟ್ಟಿಗೆ ಈ ಒತ್ತಡ ತಡ್ಕೊಂಡು ಮಾಡೋಕ್ಕಾಗತ್ತೆ ಅನ್ನೋದೊಂದು ನನಗೆ ಗೊತ್ತಾಗಬೇಕು ತಂದೆ ತಾಯಿಯರ ಲೆವೆಲ್. ಯಾಕೆಂದರೆ ಅವ್ರು ಸ್ವಲ್ಪ ವಯಸ್ಸು ಆಗ ಆಗಿದೆ ಅಲ್ಲ, ಇಪ್ಪತ್ತೈದು ದಾಟಿರ್ತಾರೆ ಸಾಮಾನ್ಯವಾಗಿ, ಒಂದು ಒಂದು ಅಂದಾಜಿರುತ್ತೆ. ಅದೇ ರೀತಿ ನನ್ನ ಮಗು, ನಮ್ಮ ಮನೆಯಲ್ಲಿ ಬೆಳೀತಾ ಇರೋ ಮಗುಗೆ ಏನಿಷ್ಟ, ಅದಕ್ಕೆ ಇದು ಬೇಕಾಗಿದೆಯಾ ಇಲ್ವಾ, ಅದು ಯಾವ ರೀತಿಯ ಬದುಕು ಮಾಡಿದರೆ ನನಗೆ ಖುಷಿ ಆಗುತ್ತೆ ಅನ್ನೋದು ಫಸ್ಟ್ ನನಗೆ ಒಂದು ಕಲ್ಪನೆ ಇರಬೇಕು. ಈಗ ನಾವು ನೋಡ್ತಾ ಇರೋದು ಒತ್ತಡಕ್ಕೆ ಇನ್ನೊಂದು ಕಾರಣ ಏನಂತಂದರೆ, ನನ್ನ ಮಗು ಎಲ್ಲದರಲ್ಲೂ ಎಲ್ಲ ಫೀಲ್ಡಲ್ಲೂ ಎಕ್ಸ್ಪರ್ಟ್ ಆಗಿರಬೇಕು ಅನ್ನೋದು ಒಂದು ಎಕ್ಸ್ಪೆಕ್ಟೇಷನ್. ಜೊತೆಗೆ ನನಗೆ ಮಾಡೋಕ್ಕೆ ಅವಕಾಶ ಸಿಕ್ಕಲಿಲ್ಲ, ನನ್ನ ಮಗುಗೆ ಅವಕಾಶ ಕೊಡ್ತೀನಿ, ಅದು ಮಾಡಲಿ. ಜಾಮೂನು ಬೇಕು ಅಂತ ಮಗು ಹಠ ಮಾಡ್ತಾ ಇದೆ, ನನಗೆ ನಂಗೆ ಜಾಮೂನ್ ಇಷ್ಟ ಇಲ್ಲ, ಜಹಾಂಗೀರ್ ಇಷ್ಟ, ನೀನು ಜಹಾಂಗೀರ್ ಇಷ್ಟ ಅಂದರೆ ಅದಕ್ಕೇನು ಬೇಕು ಅದು ಅದು ಗಲಾಟೆ ಮಾಡ್ತಾ ಇದೆ. ಸೊ ನಾನು ಅದಕ್ಕೇನು ಬೇಕು ಅಂತ ಕೊಡೋದನ್ನು ನಾನು ಐಡೆಂಟಿಫೈ ಮಾಡಿಕೊಂಡ್ರೆ ನನ್ನ ಒತ್ತಡ ಕಮ್ಮಿ. ಇವಾಗ ನಾವು ನೋಡ್ತಾ ಇದ್ದೀವಿ, ಇವಾಗ ಈ ಇಷ್ಟು ಟೆಕ್ನಾಲಜಿ ಇಂಪ್ರೂವ್ ಆಗಿರೋ ಅಂಥ ಕಾಲದಲ್ಲಿ ನೀವು ಏನೇ ಒಂದು ಆಸಕ್ತಿ ವಹಿಸಿ ಮಾಡಿದರೆ ಅದಕ್ಕೆ ಪೂರ್ತಿಯಾಗಿ ನಿಮ್ಮ ಪ್ರಾಕ್ಟೀಸ್ ಇರ್ಬೋದು, ನಿಮ್ಮ ಪರ್ಸೆಪ್ಷನ್ಸ್ ಇರ್ಬೋದು, ಪರ್ಸಿವಿರೆನ್ಸ್ ಇರ್ಬೋದು, ಅದನ್ನೆಲ್ಲ ಸತತವಾಗಿ ಹಾಕ್ತಾ ಹೋದರೆ ಯಾವುದೇ ಕ್ಷೇತ್ರದಲ್ಲೂ ನೀವು ಮುಂದೆ ಬರೋಕ್ಕೆ ಅವಕಾಶ ಇದೆ, ಅವಕಾಶ ಇದೆ. ಶುರುವಿನಲ್ಲಿ ಏನೋ ಒಂದು ಫೇಲ್ಯೂರ್ಸ್ ಇರ್ಬೋದು, ಆದರೆ ಮುಂದೆ ಅದನ್ನೇ ಒಂದು ಹಠವಾಗಿ ಇಟ್ಕೊಂಡಾಗ ನೀವು ಖಂಡಿತ ಒಂದು ಸಾಧನೆ ಮಾಡಿ ಒಂದು ನಿಮಗೆ ಹೆಸರುವಾಸಿ ಆಗಬೇಕು ಅಂದರೆ ಅದನ್ನು ಆಗೋಕ್ಕೆ ಒಂದು ಅವಕಾಶ ಇದೆ. ಈಗ ಐವತ್ತು ವರ್ಷದ ಹಿಂದೆ ನಾವುಗಳೆಲ್ಲ ಓದ್ತಾ ಇರ್ಬೇಕಾದ್ರೆ ನಮಗೆ ತುಂಬ ಲಿಮಿಟೆಡ್ ಆಪ್ಷನ್ಸ್.
ಫಿಸಿಕ್ಸ್ ಪಿ ಸಿ ಎಮ್ ಇರ್ಬೋದು, ಸಿ ಬಿ ಝೆಡ್ ಇರ್ಬೋದು, ಹೋಮ್ ಸೈನ್ಸು, ಆರ್ಟ್ಸು. ಆವಾಗೆಲ್ಲ ಹೇಳ್ತಾ ಇದ್ದಿದ್ದೆ ನ್ಯಾ ಏನು ಪ್ರಯೋಜನ ಇಲ್ಲದೆ ಇದ್ದರೆ ಆರ್ಟ್ಸ್ ತಗೋ ಅಂತ. ಇವಾಗ ಆರ್ಟ್ಸಿಗೆ ಎಷ್ಟು ಇದೆ, ಜರ್ನಲಿಸಮ್ ಮಾಡ್ಬೋದು, ಲಿಟ್ರೇಚರ್ ಓದ್ಬೋದು. ಸೊ ನೀನು ಏನೇ ಸಬ್ಜೆಕ್ಟ್ ತೊಗೊಂಡ್ರು ಅದರಲ್ಲಿ ಶ್ರದ್ಧೆ ಇಟ್ಟು ನಿನ್ನ ಸಾಧನೆ ಮಾಡಿದ್ರೆ ಮುಂದೆ ಬರ್ಬೋದು ಅನ್ನೋದು ಒಂದಿದೆ. ಅದು ತಂದೆ ತಾಯಿಗೆ ಅರ್ಥ ಆಗಬೇಕು. ನನಗೆ ಮಾಡೋಕ್ಕೆ ಅವಕಾಶ ಆಗಲಿಲ್ಲ, ನೀನು ಮಾಡು, ನಿನಗೆ ಏನೇನು ಬೇಕೋ ಎಲ್ಲ ನಾನು ಸೌಲಭ್ಯಗಳನ್ನು ಕೊಡ್ತೀನಿ. ಏನು ಸೌಲಭ್ಯ ಕೊಡ್ತೀನಿ? ಟೇಬಲ್ ಬೇಕಾ ಕೊಡ್ತೀನಿ, ದುಡ್ಡು ಬೇಕಾ ಕೊಡ್ತೀನಿ, ಓಡಾಡೋಕ್ಕೆ ಗಾಡಿ ಬೇಕಾ ಕೊಡಿಸ್ತೀನಿ, ಟೀಚರ್ನ ಇಡಿಸ್ತೀನಿ, ಎಲ್ಲ ಮಾಡ್ತೀನಿ. ಆದರೆ ನಿಂಗೆ ಆಸಕ್ತಿ ಇದೆಯಾ ಅಲ್ವಾ ನಂಗೆ ಗೊತ್ತಿಲ್ಲ, ಅದನ್ನು ನೀನು ಮಾಡ್ಕೋಬೇಕು. Because ನಾನೆಲ್ಲ ಕೊಟ್ಟಿದ್ದೀನಲ್ಲ, ನೀನು ಮಾಡು. ಅದು ಮಗುನಲ್ಲಿ ಅದಕ್ಕೆ ಇದ್ದರೆ ತುಂಬ ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯರನ್ನ ಎದುರು ಹಾಕ್ಕೊಳ್ಳೋ ಧೈರ್ಯ ಇರಲ್ಲ ಅವಕ್ಕೆ. ಧೈರ್ಯ ಯಾಕೆಂದರೆ they are the providers. ಏನೇನು ಬೇಕೋ ಊಟ ಕೊಡ್ಸೋರವರು, ಸ್ಕೂಲಿಗೆ ಕಳಿಸೋರವರು, ಎಲ್ಲದು ಅದು. ಅದನ್ನು ಭಾಷೆ ಮೂಲಕ ಹೇಳೋಕ್ಕೆ ಮಗು ಗೊತ್ತಾಗಲ್ಲ, ಭಾವನೆಗಳ ಮೂಲಕ ತೋರಿಸುತ್ತೆ, ಇಲ್ಲ ವರ್ತನೆ ಮೂಲಕ ತೋರಿಸುತ್ತೆ. ಬೆಡ್ ವೆಟ್ಟಿಂಗ್ ಸ್ಟಾರ್ಟ್ ಆಗ್ಬೋದು ತುಂಬ ಇಷ್ಟ ಆಗದಲ್ಲೇ ಇರೋ ಅಂಥದ್ದಾದರೆ, ಇಲ್ಲ ಒಂಥರ ಇಂಟ್ರಾವರ್ಟ್ ಆಗಿ ಏನೋ ಅಳ್ತಾ ಕೂತ್ಕೋಬೋದು. ಅಂದರೆ ಇದೆಲ್ಲ ಒತ್ತಡಗಳಿಗೆ ಕಾರಣ. ಎಲ್ಲ ಸುಗಮವಾಗಿ ನಡೀತಾ ಇದ್ದರೆ ಈ ಥರದ ಬಿಹೇವಿಯರ್ಗಳೆಲ್ಲ ಇರಲ್ಲ, ಈ ಥರದ ವರ್ತನೆಗಳಲ್ಲಿ ನಾವು ವಿಭಿನ್ನತೆ ಎಲ್ಲ ಏನು ಕಾಣಲ್ಲ. ಯಾವಾಗ ನನ್ನದನ್ನು ನಾನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ವೋ, ಎಕ್ಸ್ಪ್ರೆಸ್ ಮಾಡಿದ್ರೂ ಅದು ಅರ್ಥೈಸ್ಕೊಳ್ಳೋಕ್ಕಾಗಲ್ವೋ ಎದುರುಗಡೆ ಇರುವಂಥ ವ್ಯಕ್ತಿಗೆ ಒತ್ತಡಗಳು ಶುರುವಾಗ್ತಾ ಹೋಗುತ್ತೆ. ಎಲ್ಲ ಒತ್ತಡಗಳಿಗೂ ಕಾರಣ ಏನು? ನಾನು ಪರ್ಫೆಕ್ಟ್ ಆಗಿರಬೇಕು, ನನ್ನ ನಾನು ಏನು ಮಾಡ್ತೀನೋ ಅದು ತುಂಬ ಅಚ್ಚುಕಟ್ಟಾಗಿರಬೇಕು, ಎಕ್ಸ್ಪೆಕ್ಟೇಷನ್ ಕರೆಕ್ಟು. ಆದರೆ is it possible? ಇವತ್ತು ನಾನು ಸಾರು ಮಾಡಿದ್ದೀನಿ ಅಂದರೆ, ಇವತ್ತು ರುಚಿಯಾಗಿ ಮಾಡಿದ್ದೀನಿ ಅಂದರೆ ನಾಳೆನೂ ಆಗದೇ ಇರ್ಬೋದು, ಎಲ್ಲೋ ಕೈ ತಪ್ಪು ಉಪ್ಪು ಜಾಸ್ತಿ ಬೀಳ್ಬೋದು. It's okay, it's okay. ಒಂದು ಬದಲಾವಣೆ ಆಗ್ತಾ ಇದೆ, ನಿನ್ನೆ ಥರ ನಾಳೆ ಇಲ್ಲ, ಇವತ್ತಿಲ್ಲ, ಬದಲಾವಣೆ ಆದರೂ ಪರವಾಗಿಲ್ಲ, ನಾನೇನೋ ಒಂದು ಅದರಲ್ಲೇ ಒಂದು ಒಳ್ಳೆಯದನ್ನು ಕಂಡು ಹಿಡ್ಕೊಳ್ತೀನಿ ಅಂತಂದರೆ ಒತ್ತಡ ಕಮ್ಮಿ ಆಗತ್ತೆ. ನನಗೆ ಆಗದಲೇ ಇರೋದು, ನನ್ನ ಕೆಪಬಿಲಿಟಿಗೆ ಮೀರಿರೋ ಅಂಥದ್ದು, ನನಗೆ ಅಸಾಧ್ಯವಾಗಿರೋ ಅಂಥದ್ದು, ನನ್ನ ಸನ್ನಿವೇಶ ಅದಕ್ಕೆ ಪ್ರತಿಕೂಲವಾಗಿದೆ ಅನ್ನೋದನ್ನು ನಾನು ಆಕ್ಸೆಪ್ಟ್ ಮಾಡ್ಕೊಳ್ದಲೇ ಇರೋದ್ರಿಂದ ಒತ್ತಡ ಶುರುವಾಗುತ್ತೆ. ಅದೇ ರೀತಿ ಮಗುವಿಗೂ ಅದರದ್ದು I Q ಕಮ್ಮಿ ಇರ್ಬೋದು, ಅದಕ್ಕೆ ಆಸೆನೇ ಬೇರೆ ಇರ್ಬೋದು. ನಾವು ನೋಡಿ ಸುಧಾ ಮೇಡಮ್, ಒಂದು ಎರಡು ಮೂರು ವರ್ಷದವರೆಗೂ ನಾವು ಮಕ್ಕಳ ಬಾಲ್ಯನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ನಡೀತಾ ಇದೆ ಅಂತೀವಿ, ಶ್ಲೋಕ ಹೇಳ್ಕೊಡ್ತೀವಿ, ಅದು ಹೇಳ್ತು ಅಂದರೆ ಬಂದವ್ರ ಮುಂದೆಲ್ಲ ಪ್ರದರ್ಶನ ಮಾಡಿಸ್ತೀವಿ, ಖುಷಿ ಪಡ್ತೀವಿ. ಆಮೇಲೆ ಪುಟ್ಟ ಮಗು ಅಂತೂ ಒಂದು ಹೊಸಲು ದಾಟ್ತು ಅಂದ್ರೇ ಅವತ್ತೊಂದು ಉಂಡೆ ಕಟ್ಟಿ ಒಂದು ಪಾಯಸ ಮಾಡುವಂಥದ್ದು, ಕೊಬ್ಬರಿ ಗಿಟಕ್ಕೆ ಮೂರಿಸೋವಂಥದ್ದು, ಏನು ಪ್ರತಿಯೊಂದು ಹಂತದಲ್ಲೂ. ಆದರೆ ಎಲ್ ಕೆ ಜಿ ಸೇರಿದ ತಕ್ಷಣ ನಮ್ಗೆ ಅದು ಯಾವುದು ಬೇಡ, ಅದು ಫಸ್ಟ್ ರ್ಯಾಂಕ್ ಬರಬೇಕು, ಔಟ್ ಆಫ್ ಔಟ್ ತೆಗಿಬೇಕು. My expectation changes.
ಅದನ್ನು ನಾನು ಮಾಡ್ತಾ ಹೋದಾಗ ನೀನು ಏನೇ ಮಾಡು ನನಗದು ಖುಷಿ ಇಲ್ಲ. ನೀನು ಬಂದವ್ರಿಗೆ ನಮಸ್ಕಾರ ಆಂಟಿ ಒಳಗೆ ಬಂದು ಕೂತ್ಕೊಳ್ಳಿ ಅಂತ ಅಂದ್ಯಾ, ಅದು ನನಗೆ ಖುಷಿ ಕೊಡ್ತಾ ಇಲ್ಲ. ನೀನು ಮಾತಾಡಿಸ್ತಿದ್ರು ಪರವಾಗಿಲ್ಲ, ಔಟ್ ಆಫ್ ಔಟ್ ತೆಗಿ, ನೀನು ಮಾರ್ಕ್ಸ್ ತೆಗೆದ್ರಷ್ಟೇ ನನಗಿಷ್ಟ ಅನ್ನೋದು ಒಂದು ಭಾವನೆ ನಾವು ಪೇರೆಂಟ್ಸಲ್ಲಿ ತೊಡಗಿಸ್ಕೊಂಡಾಗ ಮಗುವಿನ ಮೇಲೂ ಒತ್ತಡ ಜಾಸ್ತಿ, ನಮ್ಮ ಮೇಲೂ ಒತ್ತಡ ಜಾಸ್ತಿ. ಅದೇ ಮತ್ತು ಆಯ್ಕೆಯ ಸ್ವಾತಂತ್ರ್ಯ ನಾನು ಹೇ ಅವಾಗಲೇ ಹೇಳ್ತಾ ಇದ್ದೆ, ಒಂದು ಪ್ಯೂಬರ್ಟಿ ಬರೋ ಟೈಮ್ನಲ್ಲಿ ತನಗೆ ಹೆಂಗೆ ಬೇಕೋ ಬೆಳಿಬೇಕು ಅಂತ ಇರುತ್ತೆ. ಅದು ಎಕ್ಸ್ಪ್ರೆಸ್ ಮಾಡೋಕ್ಕೆ ಶುರು ಮಾಡಿದಾಗ ತಂದೆ ತಾಯಿಗೆ ಒತ್ತಡ ಜಾಸ್ತಿ. ಇಲ್ಲಿವರೆಗೂ ನಾನು ಹೇಳ್ದಂಗೆ ಕೇಳಿದೆ, ನಾನು ಏನು ಬಟ್ಟೆ ಹಾಕು ಅಂದರೆ ಆ ಥರ ಮಾಡಿದೆ, ಎಲ್ಲಿ ಹೋಗಬೇಕು ಅಂದರೆ ನನ್ನ ಜೊತೆ ಬರ್ತಾಯಿದ್ದೆ, ಈಗ ನನ್ನ ಜೊತೆ ಬರಲ್ಲ, ಮದುವೆಗೆ ಬಾ ಅಂದರೆ ನಂಗೆ ಬೋರು, ನಾನು ಅಲ್ಲಿ ಬಂದೇನು ಮಾಡಲಿ ಅಂತ ಅಂತೀಯ, ಓದಿನ ನೆಪ ಹಾಕಿ ರೂಮ್ ಒಳಗೆ ಕೂತ್ಕೋತೀಯ. ಸೊ ಇಲ್ಲಿ ಒಂಥರ ಆಮೇಲೆ ಜನನ ಕೇಳ್ತಾರೆ, ಯಾಕೆ ನಿಮ್ಮ ಮಕ್ಕಳನ್ನೆಲ್ಲೂ ಕರ್ಕೊಂಡು ಬರಲ್ಲ ಬರಲ್ವಾ ಅಂತ, ಅದಕ್ಕೆ ನಾನು ಉತ್ತರ ಕೊಡಬೇಕು. ಇಲ್ಲ ಕೆಲವು ಸಲ ನೀನು ನನ್ನ ಜೊತೆ ನೀನು ಬರಬೇಡ, ಅದು ಟೈಮ್ ವೇಸ್ಟು, ನೀನು ಓದ್ಕೋ ಅಂತ ನಾನು ಒತ್ತಡ ಹಾಕ್ತಾ ಇರ್ತೀನಿ. ಸಣ್ಣ ಸಣ್ಣ ಒತ್ತಡಗಳು, ನೀನು ಯಾಕೆ ಈ ತರಕಾರಿ ತಿಂತಾ ಇಲ್ಲ, ಇದು ತಿನ್ನು, ಈ ಕ್ಯಾರೆಟು, ಈ ಈ ವಿಟಮಿನ್ ಇದೆ, ಗ್ರೀನ್ಸ್ ಇದೆ, ರೆಡ್ ಕಲರ್ ತರಕಾರಿ ತಿನ್ನು, ಇದು ತಿನ್ನು. ನನಗದು ಇಷ್ಟ ಇಲ್ಲ, ಇಷ್ಟ ಇಲ್ಲ ಸೇರಲ್ಲ ಅನ್ನೋದು ಒಂದೊಂದು ವ್ಯಕ್ತಿಯ ಒಂದು ರುಚಿ, ಅದು ನೆಕ್ಸ್ಟ್ ಅಭಿರುಚಿಯಾಗಿ ಬದಲಾಗ್ತಾ ಹೋಗುತ್ತೆ. We had to respect that. ಆ ರೆಸ್ಪೆಕ್ಟ್ ಕೊಟ್ಕೊಂಡಾಗ, ನಾನು ರೆಸ್ಪೆಕ್ಟ್ ಕೊಡ್ತಿದ್ದೀನಿ ಅನ್ನೋದು ಮಗುಗೆ ಅರ್ಥವಾದಾಗ ಆಕ್ಸೆಪ್ಟೆನ್ಸ್ ಬರ್ತಾ ಹೋಗುತ್ತೆ. ಯಾವಾಗ ಆಕ್ಸೆಪ್ಟೆನ್ಸ್ ಬರುತ್ತೋ ಒತ್ತಡ ಕಮ್ಮಿ ಆಗ್ತಾ ಹೋಗುತ್ತೆ. ಮತ್ತು ನೀವು ಆಯ್ಕೆ ಅಂತ ಹೇಳಿದ್ರಿ, ಬಹುಶಃ ನಾನು ಸಾಮಾನ್ಯವಾಗಿ ಗಮನಿಸ್ದಂಗೆ ಒಂದು ಡಿಗ್ರಿ ಆಗೋವರೆಗೂ ಒಂದು ಗುರಿಯ ಬಗ್ಗೆ ಗಮನ ಬರುವಂಥದ್ದು ತುಂಬ ಕಮ್ಮಿ ಜನ ಮಕ್ಕಳಿಗೆ. ನಾನು ಹೀಗೇ ಆಗಬೇಕು, ನಾನು ಡಾಕ್ಟ್ರೇ ಆಗಬೇಕು, ನಾನು ಆರ್ಟಿಸ್ಟೇ ಆಗಬೇಕು, ನಾನು ಫೋಟೋಗ್ರಾಫರೇ ಆಗಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ಅದಕ್ಕೇಗೆ ನಾನು ನನ್ನ ಜೀವನಾನ ಮುಡುಪಾಗಿಟ್ಟು ನಾನು ಅದ್ರ ಬಗ್ಗೆನೇ ಓದ್ಕೋತೀನಿ ಅಂತ ಮಕ್ಕಳಿಗೆ ಹೇಳೋ ಅಷ್ಟು ತಿಳುವಳಿಕೆ ಬಂದಿರೋದಿಲ್ಲ. ಫಸ್ಟು ಪ್ಯೂಬರ್ಟಿನಲ್ಲಿ ಅವರಿಗೆ ದೇಹದ ಬಗ್ಗೆ ಆಕರ್ಷಣೆ ಇರುತ್ತೆ, ಅಲ್ಲಿರೋ ಹಾರ್ಮೋನಲ್ ಚೇಂಜಸ್ಸಿಂದ ಇರುತ್ತೆ. ಇದನ್ನೆಲ್ಲ ಮೀರಿ ನಾನೇನೋ ಒಂದು ಸಾಧನೆ ಮಾಡಬೇಕಂದ್ರೆ ಅದರ ಕಲ್ಪನೆ ತುಂಬ ಇರಬೇಕು. ನಾವು ತಂದೆ ತಾಯಿಗಳು ಅದಕ್ಕೆ ಎಕ್ಸ್ಪೋಜರ್ ಕೊಟ್ಟಿದ್ದೀವಾ? ಮಗುಗೆ ಸಂಗೀತ ಇಷ್ಟ, ಸಂಗೀತ ಟೀಚರ್ನ ಹುಡುಕ್ತೀವಿ ನಾವು, ಒಳ್ಳೆ ಟೀಚರ್ ಯಾರು ಹೇಳ್ಕೊಡ್ತೀವಿ ಅಂತ. ಅದಕ್ಕೆ ಮುಂಚೆ ನಾನೊಂದು ನಾಲ್ಕು ಸಂಗೀತ ಕಚೇರಿಗೆ ಕರ್ಕೊಂಡು ಹೋಗಿ ಸಂಗೀತ ಅಂದರೆ ಏನು ಅಂತ ನಾನು ತೋರಿಸಿದ್ದೀನ. ಭರತನಾಟ್ಯ ಎಲ್ಲರಿಗೂ ಇಷ್ಟ, ಮಕ್ಳು ಕಲರ್ ಕಲರ್ ಡ್ರೆಸ್ ಹಾಕೊಂಡು ಮಾಡಿದ್ರೆ ನೋಡೋಕ್ಕಿಷ್ಟ. ನಾನು ಭರತನಾಟ್ಯದ ಪ್ರೋಗ್ರಾಮ್ಗೆ ಹೋಗಿ ತೋರಿಸಿದ್ದೀನ. ಫೋಟೋಗ್ರಫಿ ನಾನು ವೈಲ್ಡ್ ಲೈಫ್ ಕರ್ಕೊಂಡು ಹೋಗಿ ತೋರಿಸಿದ್ದೀನ. ಒಂದು ಟೀಚರ್ನ ಗೊತ್ತು ಮಾಡ್ತೀನಿ, ಅದಕ್ಕೆ ಬೇಕಾಗಿರೋ ಸಲಕರಣೆಗಳನ್ನು ನಾನು ಕೊಡಿಸ್ತೀನಿ. ಆದರೆ ಆ ಫೀಲ್ಡ್ ಅಂದರೆ ಏನು ಅಂತಲೇ ಗೊತ್ತಿರಲ್ಲ. ಈಗ ಎಷ್ಟೋ ಜನ I A S ಆಗ್ತೀವಿ ಅಂತಾರೆ, I K P S ಮಾಡ್ತೀವಿ ಅಂತಾರೆ, ಅದು ಮಾಡ್ತೀವಿ, ಹಾಗಂದ್ರೆ ಏನು ಅಂತ ಗೊತ್ತಿರಲ್ಲ. ಅದನ್ನು ತಿಳುವಳಿಕೆ ಕೊಡ್ತಾ ಬಂದರೆ ಆವಾಗ ಆಯ್ಕೆ ಮಾಡೋದ್ರಲ್ಲಿ ಒಂದು ಅರ್ಥ ಇದೆ. ಹಾಗಾಗೇ ಇಂಜಿನಿಯರಿಂಗ್ ಮುಗಿಸಿದ್ಮೇಲೆ ಮ್ಯೂಸಿಷಿಯನ್ಸ್ ಆಗ್ತಾರೆ, ಎಮ್ ಬಿ ಬಿ ಎಸ್ ಮುಗಿಸಿದ್ಮೇಲೆ ಫೋಟೋಗ್ರಾಫರ್ ಆಗ್ತಾರೆ, ಇನ್ನೇನು ಅವ್ರು ಓದಿರೋದೇ ಒಂದು ಇದು. ಅಂದರೆ ತಪ್ಪಲ್ಲ, ಯಾವಾಗಲೂ ವಿದ್ಯಾಭ್ಯಾಸ ನಮಗೊಂದು ಕಾನ್ಫಿಡೆನ್ಸ್ ಕೊಟ್ಟೇ ಕೊಡುತ್ತೆ.
ಆದರೆ ನನ್ನ ಕೆರಿಯರ್ ಆಗಿ ನನ್ನ ಕಾರ್ಯಕ್ಷೇತ್ರದಲ್ಲಿ ನಾನು ಸಂಪಾದನೆಗೆ ಆಯ್ಕೆ ಮಾಡ್ಕೊಳ್ಳೋ ಅಂಥ ದಾರಿ ನನ್ನ ವಿದ್ಯಾಭ್ಯಾಸದ್ದೇ ಆಗಿಲ್ದಲೇ ಇರ್ಬೋದು, ಬೇಸಿಕ್ ಎಜುಕೇಷನ್ ಆಗಿಲ್ದಲೇ ಇರ್ಬೋದು. ಆದ್ದರಿಂದ ಆ ಒತ್ತಡ ತುಂಬ ಬೇಡ. ಎಸ್ ಎಲ್ ಸಿ ಇರ್ಬೋದು, ಪಿ ಯು ಸಿ ಇರ್ಬೋದು, ಆ ಮಾರ್ಕ್ಸ್ ಕಡೆ ತುಂಬ ಗಮನ ಕೊಟ್ಕೊಂಡು ಆ ಮಗುವಿಗೂ ಹಿಂಸೆ ಮಾಡಿಕೊಂಡು ನಾವು ನಮ್ಮ ಲೈಫ್ನೆಲ್ಲ ಸ್ಥಗಿತಗೊಳಿಸ್ಕೊಂಡು ಇನ್ನೇನಿಲ್ಲ ಬರೀ ಅಷ್ಟೇ ಅಂತ ಅಂದ್ಕೊಳ್ಳೋದು ಬೇಡ ಅಂತ ನನ್ನ ಅನಿಸಿಕೆ.
ನಮಗೆ ಗೊತ್ತಿಲ್ಲದೆ ನಮ್ಮ ಮಾತುಗಳು, ನಮಗೆ ಗೊತ್ತಿಲ್ಲದೆ ನಮ್ಮ ನಿರೀಕ್ಷೆಗಳು ಅಷ್ಟೇ ಅಲ್ಲ, ನಮ್ಮ ಕೆಲಸದ ಒತ್ತಡಗಳನ್ನು, ನಮ್ಮ ಸ್ಟ್ರೆಸ್ಸನ್ನು ನಾವು ಮಕ್ಕಳ ಮೇಲೆ ಹೇರ್ತಾ ಇದ್ದೀವಿ. ಈ ಎಲ್ಲವುಗಳಿಗೂ ಎಲ್ಲೋ ಕಡಿವಾಣ ಹಾಕಬೇಕಾಗಿದೆ. ಅದು ಹೇಗೆ ಅನ್ನೋದನ್ನೇ ಭರವಸೆ ಹೇಳ್ತಾ ಬಂದಿದೆ. ಪೇರೆಂಟಿಂಗ್ ಕುರಿತಾದಂತಹ ಈ ಸರಣಿ ಎಪಿಸೋಡ್ಸು ತಮಗೆ ಇಷ್ಟವಾಗಿದೆ ಅಂದ್ಕೋತೀನಿ. ಭರವಸೆ ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.